2030ರ ಹೊತ್ತಿಗೆ ನಾವು ವಿಶ್ವಸಂಸ್ಥೆಯ United Nations Forum for Climate Change ಅನ್ನೋದಕ್ಕೆ ನಾವು ಎಲ್ಲರೂ ಸಹ ಸಹಿ ಹಾಕಿದ್ದೀವಿ. ಅದರಲ್ಲಿ 2030ರ ಹೊತ್ತಿಗೆ ಈ ಏನು ಫಾಸಿಲ್ ಫ್ಯೂಯಲ್ಸ್ ಅಂತ ಏನಿದೆ, ಪಳೆಯುಳಿಕೆಗಳ ಇಂಧನಗಳು, ಪೆಟ್ರೋಲಿಯಂ ಆಗ್ಬೋದು, ಡೀಸೆಲ್ ಆಗ್ಬೋದು, ಇದನ್ನು 50%ರಷ್ಟು ಕಡಿಮೆ ಮಾಡ್ತೀವಿ ಅಂತೇಳ್ಬಿಟ್ಟು ಬದ್ಧರಾಗಿ ನಾವು ಒಪ್ಪಂದಕ್ಕೆ ಸಹಿ ಹಾಕಿದ್ದೀವಿ. ಹಾಗೆಯೇ 2070ರ ಹೊತ್ತಿಗೆ ನೆಟ್ ಜೀರೋ ಎಮಿಷನ್ ಅನ್ನೋದಕ್ಕೂ ಸಹ ನಾವು ಸಹಿ ಹಾಕಿದ್ದೀವಿ. ಅಂದರೆ ಗ್ಲೋಬಲ್ ವಾರ್ಮಿಂಗ್ ಮತ್ತು ಕ್ಲೈಮೇಟ್ ಚೇಂಜ್ ಅಂದರೆ ಏನು ಉಷ್ಣತೆ ಹೆಚ್ಚಾಗೋದಕ್ಕೆ ಕಾರಣ ಆಗಿದೆ. ಅದರಿಂದ ಹಸಿರು ಮನೆ ಅನಿಲಗಳು ಹೊರಸೂಸ್ತಾ ಇದ್ದಾವೆ. ಅದನ್ನು ಹೇಗಾದರೂ ಮಾಡಿ ತಡೆಗಟ್ಟಬೇಕು. ಅದರ ದುಷ್ಪರಿಣಾಮ ಕೃಷಿಯಲ್ಲಾಗಲಿ ಮತ್ತು ಎಲ್ಲ ಜೀವನೋಪಾಯಗಳ ಮೇಲೆ ದುಷ್ಪರಿಣಾಮ ಬೀರೋದನ್ನ ನಾವು ತಡೆಗಟ್ಟಬೇಕು. ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ. ಆಮೇಲೆ ಸರಾಸರಿ ಉಷ್ಣಾಂಶವನ್ನು 1.5 ಡಿಗ್ರಿ ಸೆಂಟಿಗ್ರೇಡ್ ಒಳಗಡೆನೆ ನಾವು ಕಾಯ್ದಿರಿಸಬೇಕಾಗುತ್ತೆ ಅಂತೇಳಿ ಬದ್ಧರಾಗಿ 2070ರ ಹೊತ್ತಿಗೆ ನಾವು ಸಹ ಅದಕ್ಕೆ ಸಹಿ ಹಾಕಿದ್ದೀವಿ. ಈ ನಿಟ್ಟಿನಲ್ಲಿ ನಾವು ಪರ್ಯಾಯ ಇಂಧನ ಮೂಲಗಳ ಅವಲಂಬನೆ ಅತ್ಯಗತ್ಯ ಇದೆ. ಬಹುಶಃ ಅದರಲ್ಲಿ ನಾವು ಜಲವಿದ್ಯುತ್ ಆಗ್ಬೋದು, ಸೌರ ವಿದ್ಯುತ್ ಆಗ್ಬೋದು, ಪವನ ವಿದ್ಯುತ್ ಆಗ್ಬೋದು, ಹಾಗೆಯೇ ಶಾಖೋತ್ಪನ್ನ ಘಟಕಗಳಿಂದ ಬರ್ತಕ್ಕಂಥ ವಿದ್ಯುತ್ ಆಗ್ಬೋದು, ಹಾಗೆ ಅಣು ಸ್ಥಾವರಗಳಿಂದ ಉತ್ಪಾದನೆ ಮಾಡ್ತಕ್ಕಂಥ ವಿದ್ಯುತ್ ಆಗ್ಬೋದು. ಸೊ ಇವೆಲ್ಲವೂ ಸಹ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಈಗ ಕಾರ್ಯಾರಂಭ ಮಾಡಿದ್ದೇವೆ. ಅದು ಎಲ್ಲರಿಗೂ ಗೊತ್ತಿರೋ ವಿಚಾರನೆ. ಹಾಗೆ ಇದರಲ್ಲಿ ಜಲವಿದ್ಯುತ್ತಿಂದ ಉತ್ಪಾದನೆ ಮಾಡ್ತಕ್ಕಂಥ ವಿದ್ಯುತ್ ಶಕ್ತಿ ತುಂಬ ಕಡಿಮೆ ಏನು ದರದಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇನ್ನು ಉಳಿದ ಇಂಧನ ಮೂಲಗಳಿಂದ ನಾವು ಏನು ಶಕ್ತಿಯನ್ನು ಉತ್ಪಾದನೆ ಮಾಡ್ತೀವಿ, ಅದು ಸ್ವಲ್ಪ ದುಬಾರಿ ವೆಚ್ಚ ಆಗಿರುತ್ತೆ. ಆದರೂ ಸಹ ನಾವು ಪರಿಸರವನ್ನು ಮಾಲಿನ್ಯ ಮಾಡದ ರೀತಿಯಲ್ಲಿ ಪರ್ಯಾಯ ಇಂಧನಗಳ ಬಳಕೆಗೆ ನಾವು ಮುಗಿ ಬೀಳಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಈ ನಿಟ್ಟಿನಲ್ಲಿ ಈ ಸೋಲಾರ್ ಎನರ್ಜಿ ಅಂದರೆ ನಮ್ಮ ಸೌರಶಕ್ತಿಯನ್ನು ಬಳಕೆ ಮಾಡೋದಕ್ಕೆ ಕೃಷಿಯಲ್ಲಿ ಆಗ್ಬೋದು, ಕೃಷಿಯೇತರ ಚಟುವಟಿಕೆಗಳಲ್ಲಾಗ್ಬೋದು, ಇದನ್ನು ಬಳಸೋದಕ್ಕೆ ಒಂದು ಅಡಿಪಾಯವನ್ನು ಈ ಯೋಜನೆಯಲ್ಲಿ ಹಾಕಿ ಅನುಷ್ಠಾನ ಮಾಡೋದಕ್ಕೆ ಪ್ರಾರಂಭ ಆಗಿದೆ. ಒಟ್ಟಿನಲ್ಲಿ ಹೇಳೋದಾದರೆ ಇದು 2019 ಮಾರ್ಚ್ 8ನೇ ತಾರೀಕು ನಮ್ಮ ದೇಶದಲ್ಲಿ ಈ ಯೋಜನೆ ಕಾರ್ಯಾರಂಭ ಮಾಡಿದೆ. 2026ಕ್ಕೆ ಈ ಯೋಜನೆ ಮುಗಿಯುತ್ತೆ. 30 ಮಾರ್ಚ್ 2026ಕ್ಕೆ ಈ ಯೋಜನೆ ಮುಗಿಯುತ್ತೆ. ಮುಂದೆ ವಿಸ್ತರಿಸ್ತಾರೇನೋ ಗೊತ್ತಿಲ್ಲ. ಆದಾಗ್ಯೂ ಸಹ ಇಲ್ಲಿ ನಾವು ಸುಮಾರು 34,000 ಮೆಗಾವಾಟ್ ವಿದ್ಯುತ್ತನ್ನು ಈ ಸೌರಶಕ್ತಿಯಿಂದ ಉತ್ಪಾದನೆ ಮಾಡಬೇಕಂತೇಳಿ ದೊಡ್ಡ ಮಟ್ಟದ ಗುರಿಯನ್ನು ನಾವು ಹೊಂದಿದ್ದೇವೆ. ಅದರ ಜೊತೆಗೆ ಇದಕ್ಕೆ ಆಗ್ತಕ್ಕಂಥ ವೆಚ್ಚ ಏನಿದೆಯಲ್ಲ, ಸುಮಾರು 34,422 ಕೋಟಿಯಷ್ಟು ಬಂಡವಾಳವನ್ನು ಈಗ ಮೀಸಲಿಟ್ಟಿದ್ದಾರೆ ಈ ಯೋಜನೆ ಅನುಷ್ಠಾನಕ್ಕಾಗಿ. ಸೊ ಈ ನಿಟ್ಟಿನಲ್ಲಿ ಇದನ್ನು ಹಂತ ಹಂತವಾಗಿ ಅಂದರೆ component A, component B, C ಅಂತ ಹೇಳಿ ಮೂರು ಘಟಕಗಳನ್ನಾಗಿ ವಿಂಗಡಿಸಿ ಇದನ್ನು ಅನುಷ್ಠಾನ ಮಾಡೋದಕ್ಕೆ ಪ್ರಾರಂಭ ಆಗಿದೆ. ಘಟಕ ಎ ಅಂತಂದರೆ ಇಲ್ಲಿ ಸೌರ ವಿದ್ಯುತ್ ಸ್ಥಾವರಗಳನ್ನು.